ಇನ್ನು ಮತ್ತೊಂದ್ ಕಡೆ ಸರ್, ಈಗ ಈಗಿನ ಜನ್ರೇಷನ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಬೆಂಗಳೂರಲ್ಲಿ ನೀವು ಕೂಡ ಇದ್ದೀರಾ. ಸೊ ಕನ್ನಡ ಎಷ್ಟು ಮಟ್ಟಿಗೆ ನಶಿಸಿ ಹೋಗ್ತಾ ಇದೆ ದಿನ ಕಳೆದಂತೆ, ಡೇ ಬೈ ಡೇ ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ. ಸೊ ಅಂಡ್ ಕನ್ನಡದ ಮೇಲೆ ಪ್ರೀತಿ ಇರೋರನ್ನ ಕೂಡ ನಾವು ನೋಡ್ತಾ ಇದ್ದೇವೆ.
ಹೌದು.
ಅದಕ್ಕೋಸ್ಕರ ಅಂದ್ರೆ ಒಂದು ಬೇಜಾರದ ಸಂಗತಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ನಾವಿದ್ದುಕೊಂಡೇ ನಮ್ಮ ಭಾಷೆಗಾಗಿ ನಾವು ಹೋರಾಟ ಮಾಡುವಂತಹ ಪರಿಸ್ಥಿತಿ ನಮಗೆ ಬಂದು ಬಿಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಈಗಿನ ಜನ್ರೇಷನ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಈಗಿನ ವ್ಯಾಮೋಹ ಏನಾಗಿದೆ ಅಂದರೆ, ನನ್ನ ಮಗ ನಂಗೆ ನನ್ನಂಗೆ ಆಗಬಾರ್ದು, ಅವನು ಒಳ್ಳೆ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಓದಬೇಕಾಗಿದೆ, ಎಲ್ಲ ಹೊರದೇಶಕ್ಕೆ ಹೋಗಬೇಕಾಗಿದೆ.
ಹೌದು, ನಿಜ.
ಇವತ್ತೇನಾಗಿದೆ ಅಂದರೆ ಮನೆಯಲ್ಲಿ ನಾವು ಕೂಡ ತಂದೆ ತಾಯಿಗಳು ಕೂಡ ತಪ್ಪು ಮಾಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ನನ್ನ ಒಂದು ಅಭಿಪ್ರಾಯ ಅದು. ಒಂದು ಮನೆಯಲ್ಲಿ ನಾಲ್ಕು ರೂಮ್ಗಳು ಮಾಡಿರ್ತಾರೆ, ಒಬ್ಬೊಬ್ಬ ಮಗ ಮಗಳು ಇರ್ತಾರೆ, ಅವ್ರು ನನ್ನಂಗೆ ಆಗಬಾರ್ದು ಅಂತ ಅವ್ರಿಗೆ ಮೊಬೈಲ್ ಕೊಟ್ಟು ಎಲ್ಲ ರೂಮ್ಗಳಲ್ಲಿ ಎಲ್ಲ ಸವಲತ್ತುಗಳು ಮಾಡಿ ಅವ್ರು ಓದ್ತಾ ಇದ್ದಾರೋ ಬಿಡ್ತಾ ಇದ್ದಾರೋ ಏನು ಮಾಡ್ತಾರೆ ಯಾರೂ ಕೇಳೋಕ್ಕೆ ಹೋಗ್ತಾಯಿಲ್ಲ.
ಹ್ಮ್
ಅವರು ವಿದ್ಯಾಭ್ಯಾಸ ಮಾಡಿಸೋದು ಹೊರದೇಶಕ್ಕೆ ಕಳಿಸ್ತಕ್ಕಂಥದ್ದು, ದುಡಿಮೆ ಮಾಡಬೇಕು ಅನ್ನೋ ಒಂದು ಅವರಿಗೆ ಸಂಸ್ಕಾರ ಕಲಿಸ್ತಾ ಇಲ್ಲ.
ನಿಜ ನಿಜ
ಇವತ್ತು ಸಂಸ್ಕೃತಿಯನ್ನು ಕಲಿಸ್ತಾ ಇಲ್ಲ, ಆಚಾರ ವಿಚಾರಗಳನ್ನ ಕಲಿಸ್ತಾ ಇಲ್ಲ.
ನಿಜ.
ಇವತ್ತೇನಾಗಿದೆ, ತಂದೆ ತಾಯಿಗಳು ಇವತ್ತು ಬೇರೆ ಚಿಕ್ಕಪ್ಪ ದೊಡ್ಡಪ್ಪನ ಪರಿಚಯ ಮಾಡಿಕೊಡುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಒದಗಿ ಬಂದಿದೆ ಅಂತ ನಾನಾದರೂ ಅಂತ ಇದ್ದೇನೆ.
ಹೌದು. ಹ್ಮ್
ಕೆಲವು ಒಟ್ಟು ಕುಟುಂಬಗಳಿಲ್ಲ ಇವಾಗ, ಎಲ್ಲೂ ಕೂಡ ಒಟ್ಟು ಕುಟುಂಬಗಳು ಜಂಟಿಯಾಗಿರ್ತಕ್ಕಂಥದ್ದು ಎಲ್ಲೂ ಇಲ್ಲ.
ಹೌದು.
ಈ ನೂರಕ್ಕೆ ಏನಾದರೂ ನನ್ನ ಸರ್ವೆ ಮಾಡಿದರೆ ಜಿಲ್ಲೆ ರಾಜ್ಯದಲ್ಲಿ ಒಂದು ಹತ್ತು ಪರ್ಸೆಂಟ್ ಸಿಗ್ಬೋದು ಅಂತ ನಾನಾದರೂ ಅಂದ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ತಂದೆ ತಾಯಿಗಳು ನಾವು ದೊಡ್ಡವರು ಅಲ್ಲಿ ತಪ್ಪು ಮಾಡ್ತಾಯಿದ್ದೀವಿ ಅಂತ ನಾನಾದರೂ ಅನಿಸ್ತಿದ್ದೇನೆ. ಅವರಿಗೆ ನಮ್ಮ ಕುಟುಂಬ ಹಿಂದೆ ಎಲ್ಲ ಹಬ್ಬ ಹರಿದಿನ ಅಂದರೆ ಎಲ್ಲರೂ ಸೇರ್ಕೊಳ್ತಿದ್ರು, ಪರಿಚಯ ಮಾಡಿಕೊಡ್ತಿದ್ರು, ಸಂತೋಷ ಕೂಟವನ್ನು ಏರ್ಪಡಿಸ್ತಿದ್ರು. ಈಗ ಏನಾಗಿದೆ ಅಂದರೆ ಯಾರು ಯಾರನ್ನೂ ಕರೆಯೋಂಥದ್ದಿಲ್ಲ, ತಂದೆ ತಾಯಿಗಳು ಕರೆಯಲ್ಲ, ಚಿಕ್ಕಪ್ಪ ದೊಡ್ಡಪ್ಪತಿರು ಕರೆಯಲ್ಲ, ಅಕ್ಕ ತಂಗಿಯರನ್ನ ಸೇರಿಸಲ್ಲ. ಒಬ್ಬರೇ ನಾನು, ನನ್ನ ಮಗ, ನನ್ನ ನನ್ನ ಮನೆ, ಕುಟುಂಬ ಇಷ್ಟು ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಆ ಒಂದು ಇದನ್ನು ಹೋಗಲಾಡಿಸ್ಬೇಕಾಗಿದೆ. ಕನ್ನಡ ಉಳಿಬೇಕು ಅಂದರೆ ನಾವೆಲ್ಲರ ಕೂಡ ಇವತ್ತು ಮಕ್ಕಳಿಗೆ ಕನ್ನಡವನ್ನು ಕಲಿಸ್ಬೇಕಾಗಿದೆ. ಇವತ್ತು ಶಿಕ್ಷಣ ಒಂದು ಮಾರಾಟದ ವಸ್ತು ಆಗಿದೆ, ತಮಗೆಲ್ಲ ಗೊತ್ತಿದೆ. ಎಲ್ಲ ಕಾನ್ವೆಂಟಲ್ಲಿ ಓದಿಸಿದ್ರೆ ಏನೋ ದೊಡ್ಡ ಇದು ಹ್ಞೂ ದೊಡ್ಡ ಮ ಇದ್ರ ಮಕ್ಕಳುಗಳು ಓದ್ತಾ ಇದ್ದಾರೆ, ದುಡ್ಡೋಸ್ತರು ಓದ್ತಾ ಇದ್ದಾರೆ ಅನ್ನೋದಾಗಿದೆ.
ಹೌದು, ನಿಜ.
ಹಣವಂತರು ಇವತ್ತು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ ಅನ್ನೋಂಗಾಗಿದೆ.
ಹ್ಮ್
ಇವತ್ತು ಕೂಡ ನಾವೆಲ್ಲ ಕನ್ನಡ ಶಾಲೆಯಲ್ಲಿ ಓದಿ ಬಂದಿರ್ತಕ್ಕಂಥವ್ರೆ. ನಮ್ಗೆ ಇವತ್ತು ಕೂಡ ಸರಿಯಾಗಿ ಇಂಗ್ಲೀಷು ಮಾತನಾಡಲಿಕ್ಕೂ ಆಗಲ್ಲ, ಬರೆಯೋಕ್ಕೂ ಬರಲ್ಲ.
ಹ್ಮ್ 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 ಹ್ಮ್
ಏಕೆಂದರೆ ಆ ಒಂದು ಪರಿಸ್ಥಿತಿ ಇದೆ. ಮಾತನಾಡ್ತೀವಿ, ಈ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಏನು ಬೇಕು ಅಷ್ಟನ್ನು ಮಾತ್ರ ಬರವಣಿಗೆ ಇರ್ಬೋದು, ಓದೋದಿರ್ಬೋದು, ಬಿಟ್ಟರೆ ಬೇರೆ ಥರದ ಇಂಗ್ಲೀಷ್ಗಳು ಇವತ್ತು ಕೂಡ ಸ್ಪಷ್ಟತೆಯಿಂದ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕೂಡ ನಮಗೆ ಮೊಬೈಲ್ಗಳಲ್ಲಿ ಸರಿಯಾದ ರೀತಿ
ಇಂಗ್ಲಿಷ್ ಬರಲ್ಲ ಅನ್ನೋದೇನು ಅವಮಾನ ಅಲ್ಲ ಸರ್, ಕನ್ನಡ ಬರಲ್ಲ ಅಂದ್ರೆ ಅದು ಅವಮಾನ.
ಇದು ಏನಾಗಿದೆ ಅಂದರೆ ಇವತ್ತು ಇಂಗ್ಲೀಷ್ ಬರಲ್ಲ ಅಂದರೆ ಆಗ ಅವಮಾನ ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ಹೌದು, ನಿಜ.
ಕನ್ನಡ ಅವರಿಗೆ ಇದಲ್ಲ, ಕನ್ನಡ ಬೇಕಾಗೇ ಇಲ್ಲ ಅವ್ರಿಗೆ ಇವತ್ತು.
ಹ್ಮ್ ಹೌದು.
ಇವತ್ತೇನಾಗಿದೆ, ನಾವು ಎಲ್ಲ ಅಂಗಡಿಗಳು, ಶಾಪ್ಗಳು ಇರ್ಬೋದು, ಹೋಟೆಲ್ಗೆ ಹೋದರೆ ಯಾರಾದರೂ ಒಂದು ಇವತ್ತು ಬೇರೆ ಹೊರದೇಶದ ಹೊರ ಜಿಲ್ಲೆಯ ಒಂದು ಪ್ರತಿನಿಧಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವನ ಭಾಷೆಗೆ ನಾವು ಮಾತನಾಡ್ಲಿಕ್ಕೆ ಹೋಗ್ತಾಯಿದ್ವಿ.
ಹ್ಮ್
ಕನ್ನಡ ಭಾಷೆಯನ್ನು ಕಲಿಸ್ಬೇಕು, ಬೆಳೆಸ್ಬೇಕು, ಉಳಿಸ್ಬೇಕು.
ಹ್ಮ್ ಹೌದು ಹೌದು
ಜಲ ಆ ಜಲ ಇವತ್ತೇನಾಗಿದೆ, ನೀರಾವರಿ ವಿಚಾರ ತಗೊಂಡಾಗ, ಭಾಷೆ ವಿಚಾರ ತಗೊಂಡಾಗ ಯಾರಿಗೂ ಬೇಕಾಗಿಲ್ಲ. ಸುಮ್ಮನೆ ಏನೋ ಒಂದು ಹೋರಾಟ ಮಾಡ್ತೀವಿ ಅನ್ನೋದು, ಒಂದು ಫೋಟೋ ಹಾಕ್ಸ್ಕೊಳ್ಳೋದು, ಈ ಥರ ಒಂದು ನಡೀತಾ ಇದೆ.
ಹ್ಮ್
ಹಿಂದೇನು ಹೋರಾಟಗಳು ನಡೆದು ಅವು ಯಾವೂ ಕೂಡ ಮೌಲ್ಯಯುತವಾದ ಹೋರಾಟಗಳು ನಡೀತು. ಇನ್ನು ಮುಂದೆ ಹೋರಾಟ ನಡೀತಕ್ಕಂಥದ್ದು ಎಲ್ಲದೂ ಕೂಡ ಜನಗಳಿಗೆ ತೋರಿಸಿಕೆ, ಅಂದರೆ ಮೆಚ್ಚಿಸುವಂಥ ಕೆಲಸ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಪರಿಸರದ ಬಗ್ಗೆ ಉಳಿಸ್ಬೇಕು ಅಂತಿದ್ದಾರೆ. ನಾವು ನೂರು ಗಿಡ ಹಾಕಿದರೆ ಎಷ್ಟು ಗಿಡ ಉಳಿಸ್ತು ಅನ್ನೋದು ಮುಖ್ಯ. ನೂರು ಗಿಡ ಹಾಕೋದು ದೊಡ್ಡದೇನಲ್ಲ, ಗಿಡ ಎಷ್ಟು ಬೇಕಾದ್ರೂ ಹಾಕ್ಬೋದು.
ಹೌದು ಹೌದು
ನೂರು ಗಿಡದಲ್ಲಿ ಎಷ್ಟು ಉಳೀತು ಅನ್ನೋದು ಮುಖ್ಯ ಆಗಿದೆ.
ಹ್ಮ್
ಒಂದು ಗಿಡ ಹಾಕಿ ಇವತ್ತು ಫೋಟೋಗಳು ಹಾಕ್ಕೊಂಡು ಓಡಾಡೋಂತಕ್ಕಂಥದ್ದು ಪರಿಸ್ಥಿತಿ ಬಂದಿದೆ.
ಹ್ಮ್ ಹ್ಮ್
ಆಮೇಲೆ ಕನ್ನಡ ಶಾಲೆಯಲ್ಲಿ ಓದಿಸಿದ್ರೆ ನಾನು ಚಿಕ್ಕವನಾಗ್ತೀನಿ, ಗೌರವ ಹೋಗ್ತದೆ, ನಾನು ಪ್ರೆಸ್ಟೀಜ್ ಹೋಗ್ತದೆ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಮೇಡಮ್.
ಹೌದು, ನಿಜ ನಿಜ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.